ಈಗಿನಕ್ಕ ಬಾಳೆದ್ದು ಬದುಕಿಂದು ಏನೇನು ಇಲ್ಲ ನೋಡು. ಬೆಳಗಾದ್ರೆ ಸಾಕು, ಅದೊಂದು ಫೋನು ಕೈಯಾಗ ಹಿಡ್ಕೊಂಡು ತಿಕ್ಕೋಂತ ತಿಕ್ಕೋಂತ ಕುಂತು ಬಿಡ್ತಾವ. ತಿಕ್ಕಿ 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 ಅಲ್ಲೇ ಬಳ್ಳ ಸೌದ್ ಹೊಕ್ಕವನ ಇಟ್ಟರು ಅಂತಿನ್ನ. ರಶ್ಮಿ, ಏ ಹುಡುಗಿ ರಶ್ಮಿ, ಏನಿನ ನೀನು ಮುಂಜಾನೆ ಹೊತ್ತ ಆಕಳ್ಸಾಕತ್ತಿಯಲ್ಲ, ಮುಂಜೆ ಹೊತ್ತ ಹಂಗೆ ಹೆಣ್ಮಕ್ಳು ಆಕಳಿಸಬಾರ್ದು. ರಶ್ಮಿ, ಇಂಥದ್ರಾಗರ ದಗದ ಮಾಡ್ಬೇಕಿಲ್ಲ. ನಿಮ್ಮವ್ವ ಒಳಗ ಅದೊಂದ ಅಡಿಗೆ ಮನ್ಯಾಗ ಎಕ್ಕರ್ಲಾಡಕತ್ತತಿ, ಹೇಳು ಒಂದಿಟ್ಟು ದಗದ ಬಿಡಿಸ್ಬೇಕವ ತಾಯಿಗಳನ್ನ. ಹೋಗ್ಬೇ ಅಮ್ಮ, ಅಲ್ಲ ನಾ ಗಂಡನ ಮನೆ ನಮ್ಮನ್ನಾರ ಯಾರು ತೆಗ್ದ ಬಿಡ್ಸಾರೆ? ನನಗ ಆಸತ್ತು ಬ್ಯಾಸತ್ತು ಬಂದಿನ ನಾನು ತವ್ರ ಮನೆಗೆ, ಮತ್ತೆ ಇಲ್ಲಿ ಬಂದು ದಗದ ಮಾಡ್ಬೇಕ ಹೋಗ ಹೋಗು. ಅದೇನ ಅಂತಾರಲ್ಲ, ಆಸತ್ತು ಬ್ಯಾಸತ್ತು ಅಣ್ಣನ ಮನೆಗೆ ಬಂದ್ರ ಅಣ್ಣನ ಹಿಂತಿ ಅವಕ್ ಅಂದಿದ್ರಂತ. ಇಲ್ಲಿ ನೀನು ಅವಕ್ ಅನ್ನಕತ್ತೀವಿ ಅಲ್ಬೇ, ಅಣ್ಣನ ಹಿಂತಿ ಅವಕ್ ಅನ್ನವಳು. ಬಂದಾಗಿಂದ ಕುಂತಾಕಿ ಮೆಟ್ಟು ಬಿಟ್ಟು ತರ್ದಿಲ್ಲ. ಹೇಳು ತಂಗಿ, ಇವತ್ತ ನಿಮ್ಮ ಅಕ್ಕಂದು ಬಳಿ ಇಡ್ಸೋ ಶಾಸ್ತ್ರ ಐತಿ, ಹೇಳ್ರಿ ದಗದ ಮಾಡಿ ಹೇಳ್ಬೇಕು. ಇನ್ನ ಮಂದಿ ಮಕ್ಕಳು ಬರ್ತಾರ ಬಳಿ ಬಳಿ ಹಿಡಿಸ್ಕೊಳಕ. ಹಿಂಗತಿ ಕುಂತರ ಹ್ಯಾಂಗ್ ತಂಗಿ? ಪಾರಕ್ಕದ ಅಲ್ಲ ಮಾಡಾಕಿ ಕೈಲಿ ಮಾಡಿಸ್ಕೊರಿ, ನಮ್ದೇನೈತಿ? ಪಾರೋ ಆಕಿ ದಗದ ಮಾಡ್ತಾಳ, ಇಲ್ಲ ಅಂದಿಲ್ಲ. ನೀನು ಒಂದಿಟ್ಟು ಒಟ್ರು ಕೂಡ ಕೈ ಜೋಡಿಸ್ಬೇಕು, ದಗದ ಮಾಡ್ಬೇಕು. ಯಾಕ ನಮ್ಮ ಕೈ ನೋವಾಗಿತ್ತು ಅಮ್ಮ, ನನಗೆ ಆಗಂಗಿಲ್ಲ ದಗದ ಮಾಡಕ್ಕ. ಮನ್ಯಾಗ ಇಷ್ಟು ಮಂದಿ ಅದಾರ, ಅವ್ರಿಗೆ ಮಾಡಕ್ ಹಚ್ಚವ ಹೋಗು. ಮುಂದ ಮಕ್ಕಳು ಮರಿ ಆಗಿಂದ ಹೆಂಗ ಬಾಳೆ ಮಾಡ್ಕೊಂಡ್ ತಿಂತಾವನವ ಇವು. ಈಗ ಈ ಸಣ್ಣ ವಯಸ್ಸಿನ್ಯಾಗ ಇಷ್ಟೊಂದು ಬ್ಯಾಸ್ರಿ ಇವರಿಗೆ, ನಾಳೆ ವಯಸ್ಸಾಗಿಂದ ಹೆಂಗೆ ಮಾಡ್ತಾವ ಏನಂತಿನ್ನ. ಅತ್ತೇರ ಬಳಿಗೆ ರಾಮಪ್ಪ ಮತ್ತು ಬಳಿ ಇಡ್ಸಾಕ ಹೇಳಿ ಬಂದೆ, ಇನ್ನೇನು ಬರ್ತಾನಂತ್ರಿ. ಮತ್ತು ಅವಂಗ ಏನೇನು ಕೊಡ್ಬೇಕು ಅದು ನನಗೆ ಹೇಳಿದ್ರಿ ಅಂದ್ರೆ ಒಳಗಡೆ ಒಂದಿಟ್ಟು ಸಜ್ಜೋರಿ ಮಾಡ್ಕೊಂತೀನಿ ಅದನ್ನು. ಅಕ್ಕಿ, ಬ್ಯಾಳಿ, ಬೆಲ್ಲ, ಒಂದಿಟ್ಟು ಹಿಟ್ಟು, ಮತ್ತು ದಕ್ಷಿಣೆ, ಎಲೆ, ಅಡಿಕೆ ಇಟ್ಟಿಟ್ಟು ಕೊಡ್ತಾರವ. ಇಟ್ಟು ಇದಕ್ಕೆ ಹೆಚ್ಚಿಂದೇನೈತಿ? ಮೊದ್ಲೇಕ ಮುತ್ತೈದೆ ಮಕ್ಕಳ ಕೈಲಿ ಬಳಿ ಪೂಜೆ ಮಾಡ್ಸೋಣ. ಹಿಂದೆಗಡೆ ರೇಣವನ ಕೈಲಿ ಅವನ್ನ ಅಂದ್ರೆ ಅವಂಗ ಮಡಲು ತುಂಬ್ತಾರಲ್ಲವ, ಹಂಗೆ ತುಂಬಿಸಿ ಕಳಿಸಿಬಿಡುದು. ಹ್ಞೂ ಆಯ್ತಾಡ್ರಿ ಅತ್ತಿ, ಹಂಗಾರೆ ಎಲ್ಲ ಸಜ್ಜೋರಿ ಮಾಡ್ಕೊತಾನಿ. ಇನ್ನು ಯಾರ್ಯಾರ ಮನೆ ಹೇಳ್ಬೇಕತ್ತಿ ಬಳಿ ಹಿಡಿಸ್ಕೊಳಕ? ಹ್ಞೂ ಹೇಳ್ರಿ. ಏನು ಗಾಂತ ಮಂದಿಗೆ ಏನು ಎಬಸ್ಬೇಡ್ರಿ ಅವ್ವ. ಹ್ಞೂ ಬಂದು ಅಂದ್ರೆ ಅವು ಕೈ ತುಂಬ ಬಳಿ ಇಟ್ಕೊಂಡು ಹೋಕ್ಕವು. ಮೊದ್ಲೇಕಾಕಿ ಮೂಲಿ ಮನಿ ಮಾಂತಿಗೆ ಹೇಳಕ್ ಹೋಗ್ಬೇಡ್ರಿ. ಆಕೆ ಮಾಂತಿ ಅಂಕ್ರು ಯವ್ವ ಎರಡೆರಡು ಒಂದೊಂದು ಕೈಯಾಗ ಎರಡೆರಡು ಡಜನ್ ಬಳಿ ಹಿಡಿಸ್ಕೊಂತ ಪತ್ರೋಳಿ ಮಂದಿ ಮನಿ ಬಂದಲ್ಲಿನ ಹಿಡ್ಸ್ಕೊಂತ ಹೋಗುದಾ? ಅದಕ್ಕೆ ಆಕಿನ ಕರಿಯಾಕ ಹೋಗ್ಬೇಡ. ರಶ್ಮಿ ಲಗ್ನದಾಗು ಹಂಗ ಮಾಡಿದ್ಲು. ಆಕಿನ ಒಬ್ಬಾಕಿನ ಬಿಟ್ಟು ಈ ಓಣ್ಯಾನವ್ರನ್ನ ಅಷ್ಟ ಕರೆದು ಬಿಡವ, ಮ್ಯಾಗಿನ ಓಣ್ಯಾನವ್ರನ್ನ ಅವ್ರನ್ನ ಯಾರನ್ನ ಕರಿಯಾಕ ಹೋಗ್ಬೇಡ. ಅಲ್ಲನ ಹುಯ್ನ ಬಳಿದು ರೊಕ್ಕ ಆಗತ್ತ.
ಅಲ್ಲ, ಐದೈದು ಬಳಿ ಹಿಡ್ಸ್ಕೊಂಡು ಹೋಕಾರ. ಏನು ತಮ್ಮನಿನಲ್ಲ ತಮ್ಮನಿದ ಲಗ್ನ ಹಂಗೆ ಕೈ ತುಂಬ ಬಳಿ ಹಿಡಿಸ್ಕೊಂಡು ಹೋಕಾರ ಪಿಸರ್ಯಾರ. ನಾವೇನವ್ರು ಮನೆಗೆ ಬಳಿ ಹಿಡ್ಸಾಕ ಕರೆದಾಗ ನಾವು ಕೈ ತುಂಬ ಹಿಡಿಸ್ಕೊಂತೀವನ? ಹೆಂಗೆ ಏನಂತೀನ, ಏನು ನಮ್ದೇನೋ ಮಾರಿಗುಣ ಐತನವ ಇವು? ಅಲ್ಲನ, ನಾವು ಮಂದಿ ಮನೆಗೆ ಹೋದ್ರೆ ಒಂಥರ ಆಕತ್ತೀವ, ಐದು ಬಳಿ ಹಿಡಿಸ್ಕೊಂಡು ಸುಮ್ಮನೆ ಬರ್ತೀವಿ. ಆ ಮಂದಿ ಹಂಗಲ್ಲ, ಕೈ ತುಂಬ ಬಳಿ ಇಟ್ಕೊಂಡು ಹೋಕಾರ. ರೇಷ್ಮೆ ಲಗ್ನದಾಗ ಬರೀ ಬಳಿ ಅದನ್ನ ಒಂದು 25,000 ರೂಪಾಯಿ ಆಯ್ತು. ಈ ಸತಿ ಅಷ್ಟು ಮಂದಿ ಕರಿಬೇಡ, ಸುಮ್ಮನೆ ಕಾಣ್ ಕಾಣ ಬರೋ ಮಂದಿ ನಟ್ಟ ಕರೆದು ಬಳಿ ಹಿಡಿಸ್ರಿ. ಹ್ಞೂ ಆಯ್ತಾಡ್ರಿ ಅತ್ತಿ. ರೇಷ್ಮಿ, ಒಂದಿಟ್ಟು ಚಾ ಕಿಡ ಬಾಬೆ, ಮತ್ತು ಬಳಿ ಹಿಡಿಸ್ಕೊಂಡು ಬಂದಾರಿಗೆ ಹಂಗೆ ಕಳ್ಸೋದು ಆಯತ್ತಿ. ಒಂದಿಷ್ಟು ಚುಮ್ಮರಿ ಚಾ ಕೊಡಕ್ಕೆ ಬರ್ತತಿ. ನಾನು ಅದನ್ನೇ ಹಾಕತ್ತೀನಿ, ಆಕೆನ ಆಸತ್ ಬ್ಯಾಸತ್ ಕುಂತಾಳಂತ, ಆಕಿಗೂ ಬ್ಯಾಸರಾಗೈತಿ ಅಂತ ತಂಗಿ, ಅದಕ್ಕೆ ನನಗೂ ಆಗಂಗಿಲ್ಲ ಅಂತ ಅನ್ನಕತ್ತಾಳ ನೋಡು. ರಾಧವಿಲ್ಲ, ಆಕೆ ಹೇಳ್ಬಿಡು, ಮಾಡ್ತಾಳ ಆಕಿ. ರೀ ಆಕೆಗೂ ಜಡ್ ಬಂದತ್ತಂತೆ, ಮಕ್ಕೊಂದು ಆಕೆ ಎದ್ದೇ ಇಲ್ಲ. ನಾನು ಹೋಗಿ ಒಂದು ಕಪ್ ಚಾ ಕೊಟ್ಟೇನಿ, ಕುಡ್ದಾಳ, ಹೊಳ್ ಮಕ್ಕೊಂದ ಬಿಟ್ಟಾಳ ಆಕೆ. ಮನ್ಯಾಗ ಏನಾರ ದಗದಿತ್ತಂದ್ರ ಮುದ್ದಾಮ್ ಜಡ್ ಬರ್ತಾವ ನಮ್ಮ ಮನ್ಯಾನ ಹೆಣ್ಮಕ್ಳಿಗೆ. ಏನು ಮಾಡೋದು ಕರ್ಮ. ನಾ ಇಂಥದ್ದು ಕಲೀಲಿಲ್ಲ ನೋಡ್ಲೆ ಸುಮಿತ್ರಿ. ಮನ್ಯಾಗ ಏನಾರ ಕಾರ್ಯಕ್ರಮ ಇತ್ತಂದ್ರ ಜಡ್ ಬಂದ ಬಿಡ್ತಾವ ಇವರಿಗೆ. ನಾವು ಇಂಥದ್ದು ಕಲ್ತಿದ್ರೆ ಬೇಸಿತ್ತು. ಹೋಲ್ ಬಿಡ್ರಿ ಅತ್ತಿ, ಆಕೆ ಎದ್ದು ದಗದ ಮಾಡೋದು ಆಟರಾಗ ಐತಿ. ಅಲ್ಲನ ಇದು ಮತ್ತೆ ನಾವು ಅದನ್ನ ಅನ್ಬೇಕು, ಯಾಕ ತಂಗಿ ಹಿಂಗನ ಅಂತ ಅನ್ಬೇಕ, ಆಕೆ ಸಿಟ್ಟು ಮಾಡ್ಕೋಬೇಕ. ಮನ್ಯಾಗ ಕದನಕ್ಕ ಮೂಲಿವು ಎಲ್ಲಿ ಅವ್ರಿಗೆ ಹೇಳಕ್ ಹೋಗುನು. ಎದ್ದು ಪಾರವ ಅವ್ರು ಮಾಡ್ಕೊಳಕತ್ತಾರ. ಸರೋಜಿ ಫೋನ್ ಹಚ್ಚಿದ್ದೇನ? ಲಗ್ನದಾಕಿ ಗಂಟೆ ಇಟ್ಟೊತ್ತಿಗೆ ಕಳಿಸ್ತಾರೆ ಏನವ್ರು? ಇನ್ನೇ ಫೋನ್ ಹಚ್ಚಿದ್ರು, ಅಗಸಿ ಕಟ್ಟೆಯಾಗ ಅದಾರಂತ ಬರ್ತಾರ ಅಂತಂದ್ರೆ ಅತ್ತಿ. ಆತ, ಲಗ್ನದಾಕಿ ಗಂಟನು ಬರುತ್ತಾ, ಮತ್ತು ಇದು ಆಟ ತಂದ್ರೊಳಗೆ ನಾವು ಬಳಿ ಇಡ್ಸೋದನ್ನ ಹಾಕತ್ಯ ಅಂದಾಗ ನೀ ಯಾಕೆ ಮಕ ಸಪ್ ಮಾಡ್ಕೊಂಡು ಅಡ್ಡಾಡ್ತೀಯಲ್ಲಿ? ನಕ್ಕೊಂತ ಅಡ್ಡಾಡು ಎತ್ತಿ. ಯಾ ಸಡಗರಕ್ಕ ನಾನು ನಕ್ಕೊಂತ ಅಡ್ಡಾಡ್ಲಿ? ನನ್ನ ಮಗಳು ಬಾಳೆ ಮುಂದೆ ಹೆಂಗನ ಅಂತ ಚಿಂತೆ ಹತ್ತಿ ಬಿಟ್ಟತಿವ. ಹೆಂಗೆ ಹೆಂಗೆ ಲಗ್ನದ ಡೇಟು ಹತ್ತಿರ ಬರಾಕತ್ತೈತಿ ಎತ್ತಿ, ಹಂಗಂಗ ನನಗೆ ಒಂಥರ ಅನ್ಸಕತ್ತು ಬಿಟ್ಟತಿ. ನೀನು ತಲೆ ಹಚ್ಕೊಳಕ್ ಹೋಗ್ಬೇಡ, ಮುಂದೆ ಬಂದಿದ್ದು ನೋಡೋಣಂತ. ಹೋರ್ ಹೋರ್ ಬಡ ಬಡ ತೆಗ್ದ ಮಾಡ್ರಿ. ಹಂಗ ಆ ಬೀಗರು ಬಂದಾರಿಗೆ ಯವ್ವ, ಆ ಲಗ್ನಕ್ಕೆ ಇದಕ್ಕೆ ಗಂಟು ತಂದಾರಿಗೆ ಸರೋಜಿ ಮೊದ್ಲೇಕ ಶಾಗಿ ಬೆಲ್ಲ ಕೊಡ್ಬೇಕು. ಒಂದಿಷ್ಟು ಶಾಗಿ ಬಿಸಿ ಹಿಂದೆಗಡೆ ಊಟಕ್ಕೆ ಕೊಡ್ಬೇಕು. ಅಡಿಗೆ ಏನೇನು ಮಾಡಿದ್ರಿ ವಾ? ಬದ್ನಿಕಾಯಿ ಪಲ್ಯ, ಕಡ್ಲಿಕಾಳು ಪಲ್ಯ, ಅನ್ನ ಸಾರು, ಮತ್ತು ಒಂದಿಟ್ಟು ಇದನ್ನು ಶಾಗಿ ಪಾಯಸ ಮಾಡೋಣ ಅಂತಂದ್ಲು. ಶಾಗಿ ಪಾಯಸ ಮಾಡಿದ್ವಿ. ಪಾರವ ಮಾಡ್ಯಾಳ್ರಿ. ಮತ್ತು ಈಗ ಪಾರವ ಚೈತ್ರವ ಚಪಾತಿ ಲಟ್ಸಕತ್ತಾರ ನೋಡು. ಆತು ಬಿಡು, ಮತ್ತೆ ಯಾಕೆ ಶಾಗಿ ಬಿಸಿತೀರಿ? ಶಾಗಿ ಪಾಯಸ ಐತಲ್ಲ, ಅದನ್ನ ಹಾಕಿ ಕೊಟ್ಬಿಡ್ರಿ, ಮುಗೀತು. ಸರೋಜಿ ಹಿಂಗೆ ಮಕ ಸಪ್ ಮಾಡ್ಕೊಂಡು ಅಡ್ಡಾಡಕ್ ಹೋಗ್ಬೇಡ, ಒಂದೇನು ತಿಳ್ಕೊಳಕಿಲ್ಲ. ಬಳಿ ಎಡ್ಸೋಣಾಕ ಮಂದಿ ಮಕ್ಕಳು ಬರ್ತಾರೆ ಯವ್ವ. ನೀ ಹಿಂಗೆ ಮಕ ಗಂಟು ಹಾಕೊಂಡು ಅಡ್ಡಾಡಿದೆ ಅಂದ್ರೆ ಯಾಕೆ ಯವ್ವ ಏನು ಎತ್ತ ಅಂತ ಕೇಳ್ತಾರ. ಈ ಓಣಿ ಅನ್ನೋರು ಅಂಕರು ಹೆಚ್ಚಿನ ಅದಾರ. ಅಯ್ಯಯ್ಯ ಬೀಗರು ಬಂದ್ರು. ನಡ್ರಿ ಒಳಗೆ ದಗದ ಮಾಡಿಡ್ರಿ, ನೀರು ಕೊಟ್ಟು ಒಳಗೆ ಕರ್ಕೊಂಡು ನಡ್ರಿ ಅವ್ರನ್ನ. ಈಗ ಬಂದ್ರೆ ಅಣ್ಣ?
ಹ್ಞೂ, ಈಗ ಬಂದೀವಿ ನೋಡು.
ನೀರು ತಗೊಳ್ರಿ.
ಸುಮಿತ್ರವ, ಈಗ ನಿನ್ನ ಹಿರೇ ಮಗಳಲ್ಲ ಅವೇ?
ಹ್ಞೂ ಎಣ್ಣ.
ಹ್ಞೂ, ಸಣ್ಣಾಗಿದ್ದ ನೋಡಿದ್ನವ. ಹ್ಞೂ, ದೊಡ್ಡಕ್ಕೆಗ ಈಕಿನ ಯಾವ್ರಿಗೆ ಕೊಟ್ಟಿರವ?
ಅದು ಎಣ್ಣ ಹಾಕಿದಿನ್ನೂ ಲಗ್ನ ಆಗಿಲ್ಲ.
ಮತ್ತು ಮೊನ್ನೆ ಒಂದು ಹುಡುಗಿದ ಲಗ್ನ ಆತಂದ್ರು.
ಆಕಿ ನನ್ನ ಯಾಣೆ ಮಗಳನ್ನ.
ಹ್ಞೂ ಹೌದನ? ಅಲ್ಲಿ ಬೇ ಹಿರಿಯಾಕಿನ ಬಿಟ್ಟು ಸಣ್ಣಕಿ ಲಗ್ನ ಮಾಡ್ದನ?
ಕಂಕಣ ಬಲ ಯಾರು ಕೂಡ ಬಂದಿರ್ತೈತೆ ಅವ್ರ ಲಗ್ನ ಮಾಡೋದ್ರಿ.
ಹ್ಞೂ ಹೌದು ಹೌದ್ರಿ.
ನೀರು ತಗೋರೇನ, ಬರ್ರಿ ಒಳಗೆ ಹೋರಿ, ಅವರಿಗೆ ಚಾಪ ಹಾಕಿ ಕೊಡೋರಿ. ಹಾಂ, ಬಳಿಗಾರ ಬಂದ ನಾನು ಇತ್ತಾಗಿ ಇವ್ರ ಕೈಲಿ ಪೂಜೆ ಮಾಡಿಸ್ತೀನಿ. ಅದನ್ನು ಏನಾದರೂ ಲಗ್ನದಕ್ಕೆ ಗಂಟು ಬಿಚ್ಚಿ ಬಿಡ್ರಿ. ಹ್ಞೂ ರೀ ಅತ್ತೆ ಬಂದೆಪ್ಪ ಬಾ. ಬೀಗರು ಈಗ ಬಂದರು, ಅಲ್ಲಿ ಒಳಗೆ ಲಗ್ನದಕ್ಕೆ ಗಂಟು ಬಿಚ್ಚಾಕತ್ತಾರ. ನೀವು ಒಳಗೆ ಕುಂದ್ರ ನಡೀತಮ್ಮ, ಬಳಿ ಪೂಜೆ ಅದು ಮಾಡಿಬಿಡ್ತಾರೆ. ಇನ್ನು ಪೂಜೆ ಗೀಜೆ ಆಗಿಂದ ನೀ ಬಳಿ ಇಡ್ಸಕ್ಕೆ ಚಲೋ ಮಾಡಕಂತೆ.
ಯಾಕ ತಣ್ಣಗೈತಿವ, ಇಲ್ಲೇ ಕುಂತು ಬಿಡ್ತೀನಿ. ಒಳಗಾದ್ರ ಬರೋಬ್ಬರಿ ಆಗಂಗಿಲ್ಲ. ಈ ಬಿಸಿಲು ದಿನ ಒಂದು ತಡ್ಕೊಳಕ್ ಆಗಂಗಿಲ್ಲವ. ಯಾಕ ಇಲ್ಲೇ ಕುಂತು ಬಿಡ್ತೀನಿ ತಗೋ.
ಜಮ್ಕನಾರ ಹಾಸ್ತೀವಿ ತಡಿ ಅಯ್ಯಪ್ಪ.
ಯಾಕ ಅದನ್ನೇನು ತಲೆ ಕೆಡಿಸ್ಕೋಬೇಡ. ನಾ ಇಲ್ಲೇ ತಳಕ್ ಕುಂದಿರ್ತಾನೆ. ಅದು ಏನೈತಿ ಬಡ ಬಡ ಪೂಜೆ ಮಾಡಿ ನಾ ಬಳಿ ಇಡ್ಸಕ ಚಲೋ ಮಾಡ್ತೀವಿ, ಮತ್ತೆ ಗೊತ್ತಾಗತ್ವಿ.
ಹ್ಞೂ ಆತ್ ತಡಿಯಪ್ಪ, ನೀನು ಒಟ್ಟು ಸಜ್ಜೋರಿ ಮಾಡ್ಕೊ, ಬರ್ತೇನೆ ನಾನು. ಹ್ಞೂ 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 ಅಲ್ಲ, ಅಲ್ಲಿದ್ದೆ ಇಲ್ಲಿಗೆ ದಗದ ಮಾಡಕ್ಕೆ ಬಂದೇನು ನನ್ನ ಕೈಲಿ ಎಲ್ಲಾರು ದಗದ ಮಾಡ್ಸಕ್ಕೆ ಹಚ್ಚಾರ. ನಾವು ಮಾಡಿ ಓಡ್ಯಾಡ್ ಮಾಡಕತ್ತೀವಿ ಅಂದ್ರೆ ಹಂಗ ದಗದ ಮಾಡಕ್ಕೆ ಹಚ್ಚಾರ ಹಚ್ಚಾರ. ಅಲ್ಲ, ಏನು ಮಾಡ್ದಾರ ಈಗ ಮಾಡ್ಯಾರ ಅನ್ನೋದು ಆಟ್ರಾಗ ಐತಿ ನಡಿಯೋ. ಹ್ಞೂ ಇನ್ನೇನು ಮಂದಿ ಬರೋ ಹೊತ್ತಾತ. ಇನ್ನು ಮಂದಿ ಇದ್ರಿಗೆ ಎಷ್ಟು ಕೆಲಸ ಮಾಡ್ತಾಳವ ಅನ್ನೋ ಹಂಗೆ ತೋರಿಸ್ಕೋಬೇಕು ನಾನು. ಹ್ಞೂ ಅಲ್ಲ, ನಾ ಅಡುಗೆ ಮನೆ ಮುಂದೆ ನನ್ನ ಬೇಸಾಕಸ್ತಾರ, ನನಗೇನು ಹರ್ಕ ತೆಗೈತಿ. ಮ್ಯಾಗ ಮ್ಯಾಗಿಂದ ದಗದ ಮಾಡಿ ಆ ಮಂದಿಗೆ ನಾನು ಬೇಕಾಕೀನಿ. ಹ್ಞೂ ಪೂಜೆ ಮಾಡ್ಸವ ಬಡ ಬಡ, ಏನು ಹೊತ್ತು ಭಾಳ ಆಗತ್ತ. ರೇಷ್ಮಿ ಬಾ, ಪೂಜೆ ಮಾಡ್ ಬಾ. ನಾ ಯಾಕೆ ಮಾಡಕ್ಕೋಲಿ, ಎಲ್ಲಾದ್ರಾಗು paaru paaru ಅಂತ ಅಂತಿರಲ್ಲ, ಕರ್ಕೊಂಡ್ ಮಾಡ್ರಿ, ನಮ್ಗೇನು ಹರ್ಕತೆಗೈತಿ. ಹಾಂ, ಇಂಥದಕ್ಕೆ ಮಾತ್ರ ನಾ ಬೇಕು, ಉಳ್ಕೆದಕ್ಕಾದ್ರೆ ಪಾರಕ್ ಬೇಕು, ಅಲ್ಲೇ ಮಾಡ್ಕೊ ಹೋರಿ. ಅತ್ತಿರಿ ನಾ ಮಾಡ್ತೀನಿ ತಗೋರಿ ಪೂಜೆನ. ತೇಲಿನೂ ಸಕತ್ತಿತ್ತಂತಲ್ಲ ಇವ ನಿಂದ, ಅದು ಏಕದುಂಕ ಹೆಂಗ ಆರಾಮಾದಿ, ಏನೋ ಜಡ್ ಬಂದತ್ತಂದ್ಲ ನಿಮ್ಮ ಅತ್ತಿ. ಅಮ್ಮಾರ ಹಂಗ ಕುಂತ್ರೆ ಹ್ಯಾಂಗ್ರಿ? ಗುಳಿಗೆ ತಂದು ಕೊಟ್ರಾರಿ ನಿಮ್ಮಮ್ಮಾಗ? ಗುಳಿಗೆ ನುಂಗಿದೆ, ಒಂದು ಸ್ವಲ್ಪ ಕಡಿಮೆ ಆಗೈತಿ. ಇನ್ನು ಮಂದಿ ಮಕ್ಕಳು ಬರ್ತಾರ, ನಾ ಮಕ್ಕಳದು ಸರಿ ಅನಿಸ್ತತನ್ರಿ. ಅದಕ್ಕೆ ಎದ್ದು ಬಂದೆ. ಇನ್ನೂ ಒಂದು ಸ್ವಲ್ಪ ಹಂಗೆ ಸಣ್ಣಗ ನುಸ್ತತ್ರಿ ತಲಿ. ಇಲ್ಲಿ ಬಿಡ್ರಿ ಪರವಾಗಿಲ್ಲ, ನಾ ಎಲ್ಲ ಮಾಡ್ತೀನಿ. How how ಹೊಯ್ಮಾಲಿ, ಇಂಥ ಹೊಯ್ಮಾಲಿಯರ್ನ ಏಸ್ ಮಂದಿ ನೋಡ್ರಿ ಐಕಿಲ್ಲ ನಾನು. ಹ್ಞೂ ಹ್ಞೂ ಎಲ್ಲ ದಗದಾಗೈತಿ ಈಗ. ಈಗ ಮಂದಿ ನೋಡ್ಲಿ ಅಂತೇಳಿ ಓಡ್ಯಾಡಕತ್ತಾಳ. ಎಬಸ್ ಎಬಸ್ ನಿಂದು ಒಂದಿಷ್ಟು ಬಾಲ್ ಅದಾವು, ಕಟ್ ಮಾಡ್ತೀನಿ ಅಂದಾಗ ನೀನು ಉದ್ಳಾಕಿ, ಇಲ್ಲ ಅಂದ್ರೆ ಇಲ್ಲ. ಇದು ನಿಮ್ಮ ಅತ್ತಿ ಹಂಡಿ ಪಾಂಡ್ರ ಇದ್ದಂಗೆ ಐತಿ, ಅದಕ್ಕೆ ಎಬ್ಸಿ ತಡಿ ನೀನು. ಹ್ಞೂ ನೀ ಬಡ ಬಡ ಮಾಡವ. ಹ್ಞೂ ಚಂದ ಪದ್ಧತಿ ಪ್ರಕಾರ ಮಾಡ್ಯವ. ನನಗೂ ಗೊತ್ತೈತ್ರಿ, ನಾನು ಯೂಟ್ಯೂಬ್ನ್ಯಾಗ ನೋಡಿ ಕಲ್ಕೊಂಡೇನ್ರಿ ಅಮ್ಮಾರ. ಇದನ್ನ ಹ್ಯಾಂಗ ಯೂಟ್ಯೂಬ್ನ್ಯಾಗ ನೋಡಿ ಕಲ್ಕೊಂತಿಯಲ್ಲ, ಹಂಗ ಬಾಳೆ ಬದುಕು ಮಾಡೋದನ್ನು ಯೂಟ್ಯೂಬ್ನ್ಯಾಗ ನೋಡ್ಕೊಂಡು ಕಲ್ಕೋರವ. ಪೂಜೆ ಎಲ್ಲ ಆಯ್ತು ನೋಡ್ರಿ. ರೇಣವ ಬಾಬಿ, ಅಯ್ಯೋ ಎಷ್ಟು ಚಂದ ಕಾಣಕತ್ತೀವ ಸೀರೆ ಉಟ್ಕೊಂಡು, ಬಾ ಚಂದ ಆಗ್ಯವ ನನ್ನ ಮೊಮ್ಮಗಳ. ಅದು ಇದ್ರದ್ದು ಎರಡು ಸರ ಹಾಕೋಬೇಕಿಲ್ಲ ಅಕ್ಕ ಅಂದ್ಲ, ನಂಗ ಯಾಕ ಬ್ಯಾಡಾತ.
ಚಂದ ಕಾಣಕತ್ತಿ ಸೀರೆ ಉಟ್ಕೊಂಡ್ರ ಆ ತೇಟು ಲಕ್ಷ್ಮಿ ಗತಿನ ಕಾಣಕತ್ತಿಯವ. ಬಳಿ ಹಿಡಿಸ್ಕೊಂಡು ನಡಿ, ಹೊತ್ತಾಗೈತಿ. ಯಪ್ಪ ನೋಡಿಲೆ, ಹತ್ತಿಗೆ ಹಿಡಿಸ್ ಬಳಿನ ಚಂದ ಹಿಡಿಸ್ಬೇಕು ನೋಡು. ಮೊನ್ನೆ ನಮ್ಮ ರಶ್ಮಿ ಲಗ್ನದಾಗ ಒಂದ್ ಸಾಂದ್ ಒಂದ್ ಬಾರ್ದ ಇಳಿಸಿಯಪ್ಪ ಬಳಿನ. ಅಲ್ಲ, ಮದುಮಕ್ಕಳಿಗೆ ಚಂದ ಇಡಿಸ್ಬೇಕಪ್ಪ.
ಅದು ಯಾಕ ಅವು ಬಳಿ ಸ್ಟಾಕ್ ಇದ್ದಿದ್ದಿಲ್ಲವ, ಅವು ಹಳೆ ಬಳಿ ತಗೊಂಡ್ಬಂದಿದ್ದೆ. ಈ ಸತಿ ಹಂಗ ಮಾಡಂಗಿಲ್ಲ ತಗೋ ಯಾಕ.
ಈ ಚಂದ ಅದು. ಇನ್ನೊಂದ್ ಎರಡು ಹಾಕಪ್ಪ. ಅತ್ತೇರ ಅಷ್ಟ ಬರೋಬ್ಬರಿ ಚಂದ ಕಾಣಕತ್ತಾವ, ಅಷ್ಟ ಸಾಕ್ ಬಿಡ್ರಿ. ನಮಸ್ಕಾರ ಮಾಡಿ ನೋಡಿಲೆ, ದಕ್ಷಿಣೆ ಇಟ್ಟು ಎದ್ ಬಾವ.
ಏ 101 ಅಷ್ಟ ಯಾಕ? ಮೊನ್ನೆ ನಿಮ್ ಹಿರಿಯ ಹುಡುಗಿಗೂ ಇಟ್ಟಾಗನು ಹಂಗ ಮಾಡಿದ್ರಿ, ಈಗೂ 101. ಏ ಅದೇನು ಗೊತ್ತಿಲ್ಲ, 501 ಬೇಕು ನೋಡು.
ಚಾರ್ಜ್ ಎಷ್ಟು ಇರ್ತೈತಪ್ಪ ಆಟ ತಗೋ. ಮತ್ತೆ ಮುಂದೆ ಇನ್ನೂ ಲಗ್ನ ಅದಾವ, ಅವಾಗ ಮತ್ತೆ ಮಾಡಕಂತಿ. ಈಗ ಇಷ್ಟೇ ಇಟ್ಕೋಬೇಕು ಅಲ್ಲನ. ಏಟಪ್ಪ ಆಟಾಗ ನೋಡಿಲ್ಲಿ, ಹೋದ್ ಸಲ 201 ಕೊಟ್ಟಿದ್ವಿ, ಈ ಸತಿ 101 ತಗೋ. ಈಗ ಇನ್ನ ಬೇಕಿದ್ ಲಗ್ನ ಆಕತ್ತಲ್ಲ, ಆವಾಗ 501 ತೊಗೊಳಕಂತೆ. ಅಟ್ರ ಮ್ಯಾಗ ಸಮದ ಮಾಡ್ಕೊಂಡು ಹೋಗ್ಬೇಕಪ್ಪ. ಯವ್ವ, ರೇಣುನ್ ಕೈಗೆ ಬಳಿ ಎಷ್ಟು ಚಂದ ಕಾಣಕತ್ತಾವ ನೋಡು, ಸಿಡಿದು ಬಿಡುವಂಗಾಗಿಲ್ಲ ಆಕಿ ಕೈ. ಕೆಂಪು ತಗಲ್ನಾಕೆ ಆಕೆಗೆ ಒಡೆದು ಕಾಣಕತ್ತಾವ ಬಳಿ. ನೀನು ಒಂದಿಟ್ಟಕಿನ ಆಕೆಗೆ ತಿಳಿಸಿ ತಿಳಿಸಿ ಅಂತೇಳಿ ಇಟ್ ನಕ್ಕೊಂತ ಅಡ್ಡಾಡಕತ್ತಾಳ ಪಾರವ. ಇಲ್ಲ ಅಂದ್ರೆ ಹತ್ಕೊಂತ ಅಡ್ಡಾಡ್ತಿತ್ತು ಹುಡುಗಿ. ಯಾಕ ಒಂದ್ ಈಟ್ ನಕ್ಕೊಂತ ಅಡ್ಡಾಡಕತ್ತತಿ.